ಇಂದು ತಾಲೂಕಿನಾದ್ಯಂತ ಏಳು ಸಾವಿರದ ಒಂದೂರ ನಲವತ್ತೆಂಟು ವಿದ್ಯಾರ್ಥಿಗಳು SSLC ಮೊದಲನೇ ಪರೀಕ್ಷೆ ಶಾಂತಿಯುತವಾಗಿ ಬರೆದ್ರು. ರಾಯಬಾಗ್ ತಾಲೂಕಿನಾದ್ಯಂತ ಇಪ್ಪತ್ತು ಕೇಂದ್ರಗಳಲ್ಲಿ ಏಳು ಸಾವಿರದ ಎರಡುನೂರ ನಲವತ್ತಾರರಲ್ಲಿ ತೊಂಬತ್ತೆಂಟು ವಿದ್ಯಾರ್ಥಿಗಳು ಗೈರು ಹಾಜರಿದ್ದು, ಏಳು ಸಾವಿರದ ಒಂದೂರ ನಲವತ್ತೆಂಟು ವಿದ್ಯಾರ್ಥಿಗಳು ಶಾಂತಿ ಸುವ್ಯವಸ್ಥೆಯಿಂದ ಮೊದಲನೇ ದಿನದ ಪರೀಕ್ಷೆ ಬರೆದ್ರು. ಇಂದಿನಿಂದ ಪ್ರಾರಂಭವಾದ SSLC ಪರೀಕ್ಷೆ ಬರೆಯಲಿರುವ ವಿದ್ಯಾರ್ಥಿಗಳನ್ನು ಶಿಕ್ಷಕರು ಹಲವು ಕಡೆ ವಿವಿಧ ರೀತಿಯಲ್ಲಿ ಸ್ವಾಗತಿಸಿಕೊಂಡರು. ಕುಡಚಿ ಪಟ್ಟಣದ ಜುನೇದಿಯಾ ಪ್ರೌಢಶಾಲೆ ಕೇಂದ್ರಗಳಲ್ಲಿ ಒಟ್ಟು ಹದಿನೆಂಟು ಕೊಠಡಿಗಳಲ್ಲಿ ನಾಲ್ಕುನೂರ ಮೂವತ್ತ್ಮೂರು ವಿದ್ಯಾರ್ಥಿಗಳ ಪೈಕಿ ಒಂದು ವಿದ್ಯಾರ್ಥಿ, ಎರಡು ವಿದ್ಯಾರ್ಥಿನಿಯರು ಗೈರು ಹಾಜರಿದ್ದು, ಅದರಲ್ಲಿ ಎರಡು ವಿದ್ಯಾರ್ಥಿಗಳು ರಿಪೀಟರ್ಸ್ ಸೇರಿ ಒಟ್ಟು ನಾಲ್ಕುನೂರ ಮೂವತ್ತು ವಿದ್ಯಾರ್ಥಿಗಳು ಶಾಂತಿ ಸುವ್ಯವಸ್ಥಿತವಾಗಿ ಪರೀಕ್ಷೆ ಬರೆದ್ರು. ಇನ್ನು ಸರ್ಕಾರಿ ಉರ್ದು ಪ್ರೌಢಶಾಲೆ ಪರೀಕ್ಷಾ ಕೇಂದ್ರದಲ್ಲಿ ಹನ್ನೆರಡು ಕೊಠಡಿಗಳಲ್ಲಿ ಮುನ್ನೂರ ಆರು ವಿದ್ಯಾರ್ಥಿಗಳ ಪೈಕಿ ಒಂದು ವಿದ್ಯಾರ್ಥಿ, ಎರಡು ವಿದ್ಯಾರ್ಥಿನಿಯರು ಸೇರಿ ಮೂರು ಜನ ಗೈರು ಹಾಜರಿದ್ದು, ಅದರಲ್ಲಿ ಎರಡು ಜನ ರಿಪೀಟರ್ಸ್ ಆಗಿದ್ದು, ನೂರ ಐವತ್ಮೂರು ಗಂಡು, ನೂರ ಐವತ್ತು ಹೆಣ್ಣು ಸೇರಿದಂತೆ ಒಟ್ಟು ಮುನ್ನೂರ ಮೂರು ವಿದ್ಯಾರ್ಥಿಗಳು ಹಾಜರಿದ್ದರು. Sanjeev Byakode, K M M Kannada news, Raibag.